ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಆರನೇ ತರಗತಿ ಗಣಿತದ ದತ್ತಾಂಶ ನಿರ್ವಹಣೆ ಮತ್ತು ಪ್ರಸ್ತುತಿ ಅಧ್ಯಾಯದಿಂದ ಚಿತ್ರನಕ್ಷೆಗಳು ಕಾನ್ಸೆಪ್ಟನ್ನು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಚಿತ್ರನಕ್ಷೆಗಳು ಅಂತಂದರೆ ಏನು? ಚಿತ್ರನಕ್ಷೆಗಳು ಯಾವುದೇ ಸಂಖ್ಯೆಗಳನ್ನು ಬರೆಯದೆ ದತ್ತಾಂಶಗಳನ್ನು ಪ್ರತಿನಿಧಿಸಲು ಒಂದು ದೃಶ್ಯ ಮತ್ತು ಸಲಹಾತ್ಮಕ ವಿಧಾನವಾಗಿದೆ. ಇಲ್ಲಿ ನಾವು ಯಾವುದೇ ಸಂಖ್ಯೆಗಳನ್ನು ಬರೆಯೋ ಅವಶ್ಯಕತೆ ಇಲ್ಲ. ಇದು ಸಂಖ್ಯೆಗಳನ್ನು ಬರೆಯದೆ ದತ್ತಾಂಶಗಳನ್ನು ಪ್ರತಿನಿಧಿಸಲು ಒಂದು ದೃಶ್ಯ ಮತ್ತು ಸಲಹಾತ್ಮಕ ವಿಧಾನವಾಗಿದೆ. ಇಲ್ಲಿ ದೃಶ್ಯವನ್ನು ನೋಡಿನೇ ನಾವು ಉತ್ತರವನ್ನು ಬರಿಬಹುದು. ಇಲ್ಲಿ ಯಾವುದೇ ಸಂಖ್ಯೆಯನ್ನು ಬರೆಯೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಒಂದು ಸ್ಕೂಲ್ಗೆ ಮಕ್ಕಳು ಬರ್ತಾರಲ್ವಾ, ಒಂದಿಷ್ಟು ಜನ ಖಾಸಗಿ ಕಾರ್ನಲ್ಲಿ ಬರ್ತಾರೆ, ಒಂದಿಷ್ಟು ಜನ ಸಾರ್ವಜನಿಕ ಬಸ್ನಲ್ಲಿ ಬರ್ತಾರೆ, ಒಂದಿಷ್ಟು ಜನ ಶಾಲಾ ಬಸ್ನಲ್ಲಿ ಬರ್ತಾರೆ, ಒಂದಿಷ್ಟು ಜನ ಸೈಕಲ್ನಲ್ಲಿ ಬರ್ತಾರೆ, ಒಂದಿಷ್ಟು ಜನ ನಡ್ಕೊಂಡು ಬರ್ತಾರೆ. ಇಲ್ಲಿ ಸ್ಮೈಲಿ ಫೇಸನ್ನು ಕೊಟ್ಟಿದ್ದಾರಲ್ಲ, ಇದನ್ನು ಯಾವ ರೀತಿ ಓದಿ ಅರ್ಥ ಮಾಡ್ಕೋಬೇಕು? ಒಂದು ಫೇಸ್, ಒಂದು ಸ್ಮೈಲಿ ಫೇಸ್ ಅಂದರೆ ಒಬ್ಬ ವಿದ್ಯಾರ್ಥಿ ಅಂತ ನಾವು ಲೆಕ್ಕ ಮಾಡ್ಕೋಬೇಕು. ಇಲ್ಲಿ ಖಾಸಗಿ ಕಾರ್ನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಬರ್ತಾರೆ? ಇಲ್ಲಿ ಸಂಖ್ಯೆ ಎಷ್ಟಪ್ಪ ಅಂದರೆ ಒಂದು ಫೇಸ್ ಅಂದರೆ ಒಂದು ವಿದ್ಯಾರ್ಥಿ, ಆದರೆ ಇಲ್ಲಿ ಎಷ್ಟು ಫೇಸ್ ಇದೆ? ನಾಲ್ಕು ಫೇಸ್ ಇದೆ. ಹಾಗಾಗಿ ಎಷ್ಟು ಜನ ಖಾಸಗಿ ಕಾರ್ನಲ್ಲಿ ಬರ್ತಾರೆ? ನಾಲ್ಕು ಜನ ಬರ್ತಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿಯಾಗಿ ಸಾರ್ವಜನಿಕ ಬಸ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಬರ್ತಾರೆ? ಒಂದು ಫೇಸ್ ಅಂದರೆ ಒಂದು ವಿದ್ಯಾರ್ಥಿ ಅಂದರೆ ಇಲ್ಲಿ ಎಷ್ಟು ಫೇಸ್ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾಗಿ ಸಾರ್ವಜನಿಕ ಬಸ್ನಲ್ಲಿ ಐದು ಜನ ವಿದ್ಯಾರ್ಥಿಗಳು ಬರ್ತಾರೆ. ಈ ರೀತಿಯಾಗಿ ನಾವು ಈ ಒಂದು ಪ್ರಮಾಣವನ್ನು ನೋಡಿಕೊಂಡು ನಾವು ಕೋಷ್ಟಕವನ್ನು ಓದಿ ತಿಳ್ಕೋಬಹುದು. ಇಲ್ಲಿ ಯಾವುದೇ ಸಂಖ್ಯೆ ಬರೆಯೋ ಅವಶ್ಯಕತೆ ಇಲ್ಲ, ಚಿತ್ರವನ್ನೇ ನೋಡಿನೇ ನಾವು ಸಂಖ್ಯೆಯನ್ನು ಅರ್ಥ ಮಾಡ್ಕೋಬಹುದು. ನಂಬರ್ ಎಂಬತ್ತೊಂದರಲ್ಲಿ ಚಿತ್ರನಕ್ಷೆಗಳಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಅಭ್ಯಾಸ ಲೆಕ್ಕಗಳಿವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಒಂದು ವಾರದಲ್ಲಿ ಗಿನ್ನೋರಿಯ ಮಾಧ್ಯಮಿಕ ಶಾಲಾ ಗ್ರಂಥಾಲಯದಿಂದ ವಿದ್ಯಾರ್ಥಿಗಳು ಪಡೆದುಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಮುಂದಿನ ಚಿತ್ರನಕ್ಷೆ ತೋರಿಸುತ್ತದೆ. ಸರಿ, ಈ ಚಿತ್ರನಕ್ಷೆ ಪ್ರತಿ ದಿನ ಒಂದು ವಾರದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಗ್ರಂಥಾಲಯದಿಂದ ಅನ್ನೋದನ್ನ ಈ ಒಂದು ನಕ್ಷೆ, ಚಿತ್ರನಕ್ಷೆ ತೋರಿಸ್ತಾ ಇದೆ. ಇಲ್ಲಿ ಒಂದು ಪುಸ್ತಕ ಅಂದ್ರೆ ಒಂದೇ ಪುಸ್ತಕ ಅಂತ ಕೌಂಟ್ ತಗೋಬೇಕು. ಒಂದು ಪುಸ್ತಕದ ಚಿತ್ರಕ್ಕೆ ಒಂದು ಪುಸ್ತಕ ಅಂತ ಕೌಂಟ್ ತಗೋಬೇಕು. ಹಾಗಿದ್ರೆ ಸೋಮವಾರ ಎಷ್ಟು ಪುಸ್ತಕಗಳನ್ನು ತೆಗೆದುಕೊಂಡಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಮಂಗಳವಾರ ಎಷ್ಟು ಪುಸ್ತಕಗಳನ್ನು ತೆಗೆದುಕೊಂಡಿದ್ದಾರೆ? ಒಂದು, ಎರಡು, ಮೂರು, ನಾಲ್ಕು. ಈ ರೀತಿಯಾಗಿ ನಾವು ಚಿತ್ರನಕ್ಷೆಯನ್ನ ಅರ್ಥ ಮಾಡ್ಕೋಬೇಕು. ಚಿತ್ರನಕ್ಷೆಗೆ ಸಂಬಂಧಿಸಿದಂತ ಮೊದಲನೇ ಪ್ರಶ್ನೆ ನೋಡಿ, ಯಾವ ದಿನ ಕನಿಷ್ಠ ಸಂಖ್ಯೆಯ ಪುಸ್ತಕಗಳನ್ನು ಪಡೆಯಲಾಗಿತ್ತು? ಕನಿಷ್ಠ ಅಂದ್ರೆ ಕಡಿಮೆ. ಯಾವ ದಿನ ಕಡಿಮೆ ಪುಸ್ತಕಗಳನ್ನ ಪಡೆದಿದ್ದಾರೆ? ಒಂದು ಚಿತ್ರನಕ್ಷೆಯನ್ನು ಅಬ್ಸರ್ವ್ ಮಾಡಿದಾಗ ಇಲ್ಲಿ ನೋಡಿ, ಗುರುವಾರ ಪುಸ್ತಕಗಳನ್ನ ತೆಗೆದುಕೊಂಡೇ ಇಲ್ಲ ಅಲ್ವಾ? ಚಿತ್ರನಕ್ಷೆಯಲ್ಲಿ ಗುರುವಾರ ಯಾವ ಪುಸ್ತಕದ ಚಿತ್ರನೂ ಇಲ್ಲ, ಹಾಗಾಗಿ ಗುರುವಾರ ಸೊನ್ನೆ ಅವ್ರು ತೆಗೆದುಕೊಂಡ ಪುಸ್ತಕ ಸಂಖ್ಯೆ, ಅದು ಕನಿಷ್ಠ ಸಂಖ್ಯೆ ಆಯ್ತಲ್ವಾ? ಹಾಗಾಗಿ ಇಲ್ಲಿ ಗುರುವಾರ ಅಂತ ಬರಿಬೇಕು, ಗುರುವಾರ.
ಎರಡನೇದು, ವಾರದಲ್ಲಿ ಪಡೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ಸೋಮವಾರದಿಂದ ಶನಿವಾರದವರೆಗೆ ಪಡೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆಯನ್ನು ನಾವು ಲೆಕ್ಕ ಮಾಡಬೇಕು. ಇಲ್ಲಿ ನೋಡಿ, ಒಂದು ಎರಡು, ಸೋಮವಾರ ಎಷ್ಟು ತೆಗೆದುಕೊಂಡಿದ್ದಾರೆ? ಒಂದು ಎರಡು ಮೂರು ನಾಲ್ಕು ಐದು. ಮಂಗಳವಾರ ನಾಲ್ಕು ತೆಗೆದುಕೊಂಡಿದ್ದಾರೆ, ಬುಧವಾರ ಎರಡು, ಗುರುವಾರ ಯಾವ ಪುಸ್ತಕನೂ ತೆಗೆದುಕೊಂಡಿಲ್ಲ, ಶುಕ್ರವಾರ ಒಂದು ಎರಡು ಮೂರು ನಾಲ್ಕು ಐದು ಪುಸ್ತಕ ತೆಗೆದುಕೊಂಡಿದ್ದಾರೆ, ಶನಿವಾರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಪುಸ್ತಕ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ಒಂದು ವಾರದಲ್ಲಿ ತೆಗೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆ ಅಂದರೆ ಇವಷ್ಟನ್ನು ಕೂಡಿಸ್ಬೇಕು. ಐದು ನಾಲ್ಕು ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ಐದು ಹದಿನಾರು, ಹದಿನಾರು ಪ್ಲಸ್ ಎಂಟು ಇಪ್ಪತ್ನಾಲ್ಕು. ಹಾಗೆ ವಾರದಲ್ಲಿ ಪಡೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ಇಪ್ಪತ್ನಾಲ್ಕು. ಮೂರನೇ ಪ್ರಶ್ನೆ, ಯಾವ ದಿನ ಗರಿಷ್ಠ ಸಂಖ್ಯೆಯ ಪುಸ್ತಕಗಳನ್ನು ಪಡೆಯಲಾಗಿತ್ತು? ಸಂಭವನೀಯ ಕಾರಣವೇನು? ಚಿತ್ರನಕ್ಷೆಯನ್ನು ಅಬ್ಸರ್ವ್ ಮಾಡಿದಾಗ ಯಾವ ದಿನ ಜಾಸ್ತಿ ಪುಸ್ತಕವನ್ನು ತೆಗೆದುಕೊಂಡಿದ್ದಾರೆ? ಶನಿವಾರ ಅಲ್ವಾ? ಶನಿವಾರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಜಾಸ್ತಿ ಅಂದರೆ ಗರಿಷ್ಠ ಪ್ರಮಾಣದ ಪುಸ್ತಕಗಳನ್ನು ಶನಿವಾರ ಪಡೆದುಕೊಂಡಿದ್ದಾರೆ. ಯಾಕೆ, ಕಾರಣ ಏನಕ್ಕಿರ್ಬೋದು? ಇಲ್ಲಿ ಶನಿವಾರ ಅಲ್ವಾ, ಶನಿವಾರ ಗರಿಷ್ಠ ಸಂಖ್ಯೆಯ ಪುಸ್ತಕಗಳನ್ನ ಪಡೆದುಕೊಂಡಿದ್ದಾರೆ. ಸಂಭವನೀಯ ಕಾರಣ ಏನಿರ್ಬೋದು? ನೆಕ್ಸ್ಟ್ ಡೇ ಶನಿವಾರ, ನೆಕ್ಸ್ಟ್ ಡೇ ಆದಿತ್ಯವಾರ, ಭಾನುವಾರ ಅಲ್ವಾ? ಹಾಗಾಗಿ ಇದಕ್ಕೆ ಉತ್ತರ ಏನು ಬರಿಬಹುದು? ಮುಂದಿನ ದಿನ ಭಾನುವಾರವಾದ್ದರಿಂದ ಹೆಚ್ಚಿಗೆ ಪುಸ್ತಕವನ್ನು ಶನಿವಾರ ಪಡೆಯಲಾಗಿದೆ ಅಂತ ಬರಿಬಹುದು. ಒಂದು ಪ್ರಶ್ನೆ ನೋಡಿ. ಮಗನ್ ಬಾಯ್ ಜಮ್ನಗರದಲ್ಲಿ ಗಾಳಿಪಟಗಳನ್ನು ಮಾರುತ್ತಾರೆ. ಹತ್ತಿರದ ಹಳ್ಳಿಗಳಿಂದ ಆರು ಅಂಗಡಿಯವರು ಅವರಿಂದ ಗಾಳಿಪಟಗಳನ್ನು ಖರೀದಿಸಲು ಬರುತ್ತಾರೆ. ಆರು ಅಂಗಡಿಗಳವರಿಗೆ ಮಾರಿದ ಗಾಳಿಪಟಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ. ಈ ಆರು ಅಂಗಡಿಯವರು ಗಾಳಿಪಟಗಳನ್ನು, ಇಷ್ಟು ಗಾಳಿಪಟಗಳನ್ನು ಮಗನ್ ಬಾಯ್ ಅವರಿಂದ ಖರೀದಿ ಮಾಡಿದ್ದಾರೆ. ಅಂದರೆ ಮಗನ್ ಬಾಯ್ ಗಾಳಿಪಟಗಳನ್ನು ಚಮನ್ ಅಂಗಡಿಯವರಿಗೆ ಇನ್ನೂರೈವತ್ತನ್ನು ಮಾರಿದ್ದಾರೆ, ರಾಣಿ ಅಂಗಡಿಯವರಿಗೆ ಮುನ್ನೂರು ಗಾಳಿಪಟಗಳನ್ನು ಮಾರಿದ್ದಾರೆ, ರುಕ್ಸಾನ ಅಂಗಡಿಯವರಿಗೆ ನೂರು ಗಾಳಿಪಟಗಳನ್ನು ಮಾರಿದ್ದಾರೆ. ಈ ರೀತಿಯಾಗಿ ಕೋಷ್ಟಕವನ್ನು ಕೊಟ್ಟಿದ್ದಾರಲ್ಲ. ಇಲ್ಲಿ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ. ನೂರು ಗಾಳಿಪಟಗಳನ್ನು ಪ್ರತಿನಿಧಿಸಲು ಈ ಒಂದು ಸಂಕೇತ ಉಪಯೋಗಿಸಿ ಒಂದು ಚಿತ್ರನಕ್ಷೆ ತಯಾರಿಸಿ ಅಂತ ಇದೆ. ಈ ಒಂದು ದತ್ತಾಂಶಗಳಿಗೆ ಅನುಗುಣವಾಗಿ ನಾವು ಇಲ್ಲಿ ಚಿತ್ರನಕ್ಷೆಯನ್ನ ತಯಾರಿಸಬೇಕು. ಈ ಒಂದು ಚಿತ್ರನಕ್ಷೆಯಲ್ಲಿ ಒಂದು ಗಾಳಿಪಟ ಅಂದರೆ ನೂರು ಗಾಳಿಪಟಗಳು ಅಂತ ನಾವು ಲೆಕ್ಕ ಹಾಕಬೇಕು. ನೋಡಿ, ಕಾಲಮ್ ಈ ರೀತಿಯಾಗಿ ಬರುತ್ತೆ. ಅಂಗಡಿಯವರು ಯಾವ್ಯಾವ ಅಂಗಡಿಯವರು ಖರೀದಿ ಮಾಡಿದ್ದಾರೆ ಅಂತ. ಇಲ್ಲಿ ಮಾರಿದ ಗಾಳಿಪಟಗಳ ಸಂಖ್ಯೆ, ಇಲ್ಲಿ ಪ್ರಮಾಣ ಯಾವ ರೀತಿ ಹಾಕೋಬೇಕು? ಒಂದು ಗಾಳಿಪಟದ ಚಿತ್ರ is equals to ನೂರು ಗಾಳಿಪಟಗಳು ಅಂತ ಹಾಕೋಬೇಕು. ಸರಿ, ಈಗ ಚಮನ್ ಅಂಗಡಿಯವರಿಗೆ ಎಷ್ಟು ಮಾರಿದ್ದಾರೆ? ಇನ್ನೂರೈವತ್ತು ಗಾಳಿಪಟಗಳನ್ನು ಮಾಡಿದ್ದಾರೆ. ಹಾಗಿದ್ರೆ ನಾನಿಲ್ಲಿ ಎಷ್ಟು ಗಾಳಿಪಟಗಳನ್ನು ಬಿಡಿಸ್ಬೇಕು? ಇನ್ನೂರೈವತ್ತು ಗಾಳಿಪಟ ಬಿಡಿಸೋದಾ? ಅಲ್ಲ, ನಾವಿಲ್ಲಿ ಪ್ರಮಾಣವನ್ನು ಯಾವ ರೀತಿ ತಗೊಟ್ಟಿದ್ದಾರೆ? ಒಂದು ಗಾಳಿಪಟ is equals to ನೂರು ಗಾಳಿಪಟಕ್ಕೆ ಸಮ ಅಂತ. ಒಂದು ಗಾಳಿಪಟ ನೂರು ಗಾಳಿ ಗಾಳಿಪಟ ಅಂತ ಲೆಕ್ಕ ತಗೊಂಡ್ರೆ ಇಲ್ಲಿ ಇನ್ನೂರೈವತ್ತು ಗಾಳಿಪಟ ಅಂದರೆ ನಾವು ಎಷ್ಟು ಬಿಡಿಸ್ಬೇಕು?
ಒಂದು ಗಾಳಿಪಟ ಬಿಡಿಸಿದ್ರೆ ನೂರಾಯಿತು, ಎರಡು ಗಾಳಿಪಟ ಬಿಡಿಸಿದ್ರೆ ಇನ್ನೂರಾಯಿತು, ಆಮೇಲೆ ಐವತ್ತು ಬೇಕು ಅಂದರೆ ಅರ್ಧ ಬಿಡಿಸ್ಬೇಕಲ್ವಾ? ಈ ರೀತಿಯಾಗಿ ಇದು ಒಂದು ಗಾಳಿಪಟ ಅಂದರೆ ನೂರು, ನೂರು ಪ್ಲಸ್ ನೂರು ಇನ್ನೂರು, ಅರ್ಧ ಗಾಳಿಪಟ ಐವತ್ತಾಯಿತು. ನೋಡಿ, ಒಂದು ಗಾಳಿಪಟ ನೂರಾದರೆ ಅರ್ಧ ಗಾಳಿಪಟ ಐವತ್ತಲ್ವಾ? ನಮಗಿಲ್ಲಿ ಬೇಕಾಗಿರೋದು ಇನ್ನೂರೈವತ್ತು. ಹಾಗಾಗಿ ನೂರು, ನೂರು, ಇನ್ನೂರು, ಐವತ್ತು. ನೆಕ್ಸ್ಟು ರಾಣಿ ಮುನ್ನೂರು, ಈ ಒಂದು ಅಂಗಡಿಗೆ ಮುನ್ನೂರು ಗಾಳಿಪಟ ಮಾರಾಟ ಆಗಿದೆ. ಅಂದರೆ ನಾವಿಲ್ಲಿ ಎಷ್ಟು ಗಾಳಿಪಟ ಬಿಡಿಸ್ಬೇಕಾಯ್ತು? ಮೂರು ಅಲ್ವಾ? ಒಂದು ಗಾಳಿಪಟ ನೂರಾದರೆ ಮೂರು ಗಾಳಿಪಟ ಮುನ್ನೂರಾಗುತ್ತೆ. ಈ ರೀತಿಯಾಗಿ ಎಲ್ಲದನ್ನು ಬಿಡಿಸೋಣ. ಚಿತ್ರನಕ್ಷೆ ಈ ರೀತಿಯಾಗಿ ಬರುತ್ತೆ ನೋಡಿ. ಇದು ಚಮನ್ ಇನ್ನೂರ ಐವತ್ತು, ರಾಣಿ ಮುನ್ನೂರು, ರುಕ್ಸಾನ ನೂರು, ಜಾಸ್ಮಿತ್ ಒಂದು ಎರಡು ಮೂರು ನಾಲ್ಕು ಪ್ಲಸ್ ಅರ್ಧ ನಾನ್ನೂರ ಐವತ್ತು, ಜೀತಲಾಲ್ ಇನ್ನೂರ ಐವತ್ತು, ಪೂನಂಬೆನ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳ್ನೂರು. ಅಂದರೆ ಒಂದು ಗಾಳಿಪಟ ಅಂದರೆ ನಾವು ನೂರು ಅಂತ ತಗೊಂಡ್ರೆ ಈ ರೀತಿಯಾಗಿ ಚಿತ್ರನಕ್ಷೆ ಬರುತ್ತೆ. ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ನೋಡಿ. ಎ, ಎಷ್ಟು ಸಂಕೇತಗಳು ರಾಣಿ ಖರೀದಿಸಿದ ಗಾಳಿಪಟವನ್ನು ಪ್ರತಿನಿಧಿಸುತ್ತವೆ? ಅಂದರೆ ರಾಣಿ ಖರೀದಿಸಿದ ಗಾಳಿಪಟವನ್ನು ನಾವು ಎಷ್ಟು ಸಂಕೇತಗಳಿಂದ ಮಾಡಿದ್ದೀವಿ? ಒಂದು ಎರಡು ಮೂರು ಸಂಕೇತಗಳಲ್ವಾ? ರಾಣಿ ಮುನ್ನೂರು ಗಾಳಿಪಟವನ್ನು ಖರೀದಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಮೂರು ಸಂಕೇತಗಳಿಂದ ಸೂಚಿಸಿದ್ದೀವಿ. ಹಾಗಾಗಿ ಇದಕ್ಕೆ ಆನ್ಸರು ಮೂರು. ಯಾರು ಹೆಚ್ಚು ಸಂಖ್ಯೆ ಗಾಳಿಪಟವನ್ನು ಖರೀದಿಸಿದರು? ಇಷ್ಟು ಜನರಲ್ಲಿ ಹೆಚ್ಚು ಸಂಖ್ಯೆ ಗಾಳಿಪಟವನ್ನು ಖರೀದಿಸಿದವರು ಯಾರು? ಪೂನಂ ಬೆನ್. ಇದಕ್ಕೆ ಉತ್ತರ ಪೂನಂ ಬೆನ್. ಯಾರು ಹೆಚ್ಚು ಗಾಳಿಪಟವನ್ನು ಖರೀದಿಸಿದರು? ಜಸ್ಮೀತ್ ಅಥವಾ ಚಮನ್? ಮತ್ತೆ ಚಮನ್ ಮಧ್ಯ, ಜಸ್ಮೀತ್ ಮತ್ತೆ ಚಮನ್ ಮಧ್ಯೆ ಯಾರು ಹೆಚ್ಚಿನ ಗಾಳಿಪಟವನ್ನು ಖರೀದಿ ಮಾಡಿದ್ದಾರೆ? ಜಸ್ಮೀತ್ ಅಲ್ವಾ? ಹಾಗಾಗಿ ಇದು ಜಾಸ್ಮಿತ್. ರುಕ್ಸಾನ ಹೇಳುತ್ತಾರೆ, ರಾಣಿ ಖರೀದಿಸಿದ ಸಂಖ್ಯೆ ಎರಡರಷ್ಟಕ್ಕಿಂತಲೂ ಹೆಚ್ಚಿನ ಗಾಳಿಪಟಗಳನ್ನು ಪೂನಂ ಬೆನ್ ಖರೀದಿಸಿದ್ದಾರೆ. ಇದು ಸರಿಯೇ? ಏಕೆ? ಹೌದು, ಇದು ಸರಿ. ಏಕೆಂದರೆ ರಾಣಿ ಮುನ್ನೂರು ಗಾಳಿಪಟವನ್ನು ಖರೀದಿದ್ರೆ ಪೂನಂ ಬೆನ್ನು ಏಳ್ನೂರು, ಇದು ಮುನ್ನೂರರ ಎರಡಕ್ಕಿಂತಲೂ ಜಾಸ್ತಿ ಆಗಿದೆ ಅಂತ ಬರಿಬೇಕು. ಸರಿ, ಈಗ ಚಿತ್ರನಕ್ಷೆಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಚಿತ್ರನಕ್ಷೆಗಳೆಲ್ಲ ದತ್ತಾಂಶಗಳು ಕಡಿಮೆ ಪ್ರಮಾಣದಲ್ಲಿದ್ದಾಗ ನಾವು ಅದನ್ನು ಬಳಸಿದ್ರೆ ಈಸಿ ಆಗುತ್ತೆ. ಅದೇ ರೀತಿಯಾಗಿ ದೊಡ್ಡ ಪ್ರಮಾಣದ ದತ್ತಾಂಶಗಳನ್ನು, ದತ್ತಾಂಶದ ಸಂಗ್ರಹ ಅಧಿಕವಾಗಿದ್ದಾಗ ನಾವು ಆವಾಗ ಏನು ಮಾಡಬೇಕು? ಆಗ ಸ್ತಂಭ ನಕ್ಷೆಗಳು ಅಂತ ಬರುತ್ತೆ ಒಂದು ಕಾನ್ಸೆಪ್ಟು. ನಾವು ಈ ವಿಧಾನವನ್ನು ನಾವು ದತ್ತಾಂಶ ನಿರ್ವಹಣೆಗೆ ಬಳಸ್ಕೋಬೇಕು. ಸ್ತಂಭ ನಕ್ಷೆ ಈ ರೀತಿಯಾಗಿ ಇರುತ್ತೆ. ನಾವು ಇದನ್ನು ನೋಡಿರ್ತೀವಿ, ಟಿ ವಿನಲ್ಲಿ, ನ್ಯೂಸ್ ಪೇಪರ್ನಲ್ಲೆಲ್ಲ ನೋಡಿರ್ತೀವಿ ಅಲ್ವಾ? ಇಂತಹ ಸ್ತಂಭ ನಕ್ಷೆಗಳು ಅತಿ ಹೆಚ್ಚಿನ ಮೌಲ್ಯ, ವಿವಿಧ ವರ್ಗಗಳ ಮೌಲ್ಯಗಳ ಹೋಲಿಕೆ ಇತ್ಯಾದಿ ಮಾಹಿತಿಗಳನ್ನು ತ್ವರಿತವಾಗಿ ಅರ್ಥ ಮಾಡಿಕೊಳ್ಳಲು ಅಂದರೆ ಹೆಚ್ಚಿನ ಮೌಲ್ಯ ಇರುವಂತಹ ಮಾಹಿತಿಗಳನ್ನು ಹೋಲಿಕೆ ಮಾಡ್ಕೊಳ್ಳಿಕ್ಕೂ ಕೂಡ ನಮಗೆ ಈ ಒಂದು ಸ್ತಂಭ ನಕ್ಷೆಗಳು ಹೆಲ್ಪ್ ಮಾಡ್ತವೆ. ಅದೇ ರೀತಿಯಾಗಿ ದತ್ತಾಂಶಗಳ ಪ್ರಮಾಣ ಹೆಚ್ಚಿದ್ದಾಗ ಅದನ್ನು ಚಿತ್ರನಕ್ಷೆಯ ಮೂಲಕ ಪ್ರತಿನಿಧಿಸುವುದು ಕೇವಲ ಸಮಯ ವ್ಯರ್ಥವಾಗುವುದಷ್ಟೇ ಅಲ್ಲದೆ ಕಷ್ಟವೂ ಹೌದು. ಬದಲಾಗಿ ಸ್ತಂಭ ನಕ್ಷೆಯನ್ನು ಉಪಯೋಗಿಸಿಕೊಂಡು ದತ್ತಾಂಶಗಳನ್ನು ನಾವು ಪ್ರತಿನಿಧಿಸಬಹುದು. ಅಂದರೆ ದತ್ತಾಂಶಗಳ ಪ್ರಮಾಣ ಹೆಚ್ಚಿದ್ದಾಗ ಚಿತ್ರನಕ್ಷೆಗಿಂತ ಸ್ತಂಭ ನಕ್ಷೆ ಹೆಚ್ಚು ಸೂಕ್ತ. ಸ್ತಂಭ ನಕ್ಷೆ ಯಾವ ರೀತಿಯಾಗಿರುತ್ತೆ? ಈ ರೀತಿಯಾಗಿ ಉದ್ದವಾಗಿ ಒಂದು ಅಂಶ ಇರುತ್ತೆ, ಅಡ್ಡವಾಗಿ ಒಂದು ಅಂಶಗಳು ಇರುತ್ತೆ. ಇಲ್ಲಿ ಯಾವ ಒಂದು ಉದಾಹರಣೆ ಕೊಟ್ಟಿದ್ದಾರೆ? ಇಲ್ಲಿ ಪ್ರತಿ ತರಗತಿಯಲ್ಲಿ ಒಂದು ದಿನದಲ್ಲಿ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆಗೆ ಸಂಬಂಧಿಸಿದಂತೆ ಲಖನ್ ಪಾಲ್ ಈ ಹಿಂದೆ ಸಂಗ್ರಹಿಸಿದ ದತ್ತಾಂಶಗಳನ್ನು ತೆಗೆದುಕೊಳ್ಳೋಣ. ಈಗ ಒಂದು ದಿನದಲ್ಲಿ ಮೊದಲನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟು? ಮೂರು ಜನ. ಎರಡನೇ ಕ್ಲಾಸಲ್ಲಿ ಐದು ಜನ, ಮೂರನೇ ಕ್ಲಾಸಲ್ಲಿ ನಾಲ್ಕು ಜನ, ನಾಲ್ಕನೇ ಕ್ಲಾಸಲ್ಲಿ ಎರಡು ಜನ, ಐದನೇ ಕ್ಲಾಸಲ್ಲಿ ಯಾರೂ ಅಬ್ಸೆಂಟ್ ಇಲ್ಲ. ಅದೇ ರೀತಿಯಾಗಿ ಆರನೇ ಕ್ಲಾಸಲ್ಲಿ ಒಬ್ಬರು ಅಬ್ಸೆಂಟು, ಏಳನೇ ಕ್ಲಾಸಲ್ಲಿ ಐದು ಜನ ಅಬ್ಸೆಂಟು, ಎಂಟನೇ ಕ್ಲಾಸಲ್ಲಿ ಏಳು ಜನ ಅಬ್ಸೆಂಟು. ಅಂದರೆ ಒಂದು ದಿನದಲ್ಲಿ ಒಂದರಿಂದ ಎಂಟನೇ ತರಗತಿಯವರೆಗೆ ಎಷ್ಟು ಜನ ಗೈರು ಹಾಜರಾಗಿದ್ದಾರೆ ಅನ್ನೋದನ್ನು ಒಂದು ಕೋಷ್ಟಕದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸ್ತಂಭ ನಕ್ಷೆಯ ಮೂಲಕ ಈ ರೀತಿಯಾಗಿ ಪ್ರತಿನಿಧಿಸಿದ್ದಾರೆ. ಅಡ್ಡಲಾಗಿ ತರಗತಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ತರಗತಿವರೆಗೆ ಇಲ್ಲಿ ಕೋಷ್ಟಕದಲ್ಲಿ ಕೊಟ್ಟಿದ್ರಲ್ವಾ, ಇಲ್ಲಿ ತರಗತಿ. ಅದೇ ರೀತಿ ಈ ಥರ ಉದ್ದವಾಗಿ ವಿದ್ಯಾರ್ಥಿಗಳ ಸಂಖ್ಯೆ. ಇಲ್ಲಿ ಒಂದು ಏಕಮಾನದ ಉದ್ದ is equals to ಒಂದು ವಿದ್ಯಾರ್ಥಿ ಅಂತ ಪ್ರಮಾಣವನ್ನು ಹಾಕ್ಕೋಬೇಕು. ಒಂದು ಏಕಮಾನ ಅಂದರೆ ಒಂದು ವಿದ್ಯಾರ್ಥಿ, ಎರಡು ಏಕಮಾನ ಅಂದರೆ ಎರಡು ವಿದ್ಯಾರ್ಥಿ, ಮೂರು ಏಕಮಾನ ಅಂದರೆ ಮೂರು ವಿದ್ಯಾರ್ಥಿ. ಈ ರೀತಿ ಏಕಮಾನ ಗ್ರಾಫ್ ಶೀಟಲ್ಲಿ ಒಂದು ಸೆಂಟಿಮೀಟರ್ ಒಂದಿಷ್ಟು ಇರುತ್ತಲ್ಲ, ಅದಕ್ಕೆ ಏಕಮಾನ, ಒಂದು ಏಕಮಾನ ಅಂದರೆ ಇಷ್ಟು ಅಳತೆಗಳು ಅಂತ ತಗೋಬೇಕು. ಇಲ್ಲಿ ಒಂದು ಏಕಮಾನ ಅಂದರೆ ಒಬ್ಬ ವಿದ್ಯಾರ್ಥಿ ಅಂತ ತಗೊಂಡಿದ್ದಾರೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿಯಾಗಿ ಬರ್ಕೊಂಡು ಹೋದರು. ಸರಿ, ಈಗ ಮೊದಲನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟು? ಮೂರು ಜನ. ಹಾಗಿದ್ರೆ ಇಲ್ಲಿ ಮೂರಕ್ಕೆ ಬಂತು ಇಲ್ಲಿ ಸ್ತಂಭ. ಅದೇ ರೀತಿ ಎರಡನೇ ಕ್ಲಾಸಲ್ಲಿ ಐದು ಜನ ಅಬ್ಸೆಂಟ್ ಅಲ್ವಾ, ಐದಕ್ಕೆ ಬಂತು. ಮೂರನೇ ಕ್ಲಾಸಲ್ಲಿ ನಾಲ್ಕು ಜನ, ನಾಲ್ಕನೇ ಕ್ಲಾಸಲ್ಲಿ ಎರಡು ಜನ, ಐದನೇ ಕ್ಲಾಸಲ್ಲಿ ಯಾರೂ ಇಲ್ಲ, ಅದಕ್ಕೆ ಏನು ಬಿಡಿಸಿಲ್ಲ. ಆರನೇ ಕ್ಲಾಸಲ್ಲಿ ಒಂದು ಜನ. ಈ ಒಂದು ಸ್ತಂಭ ನೋಡಿಕೊಂಡೇ ನಾವು ಹೇಳ್ಬೋದು ನೋಡಿ, ಆರನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟು, ಈ ಅಡ್ಡಿಗೆರೆ ಎಲ್ಲಿಗೆ ಬಂದಿದೆ? ಒಂದಕ್ಕೆ. ಏಳನೇ ಕ್ಲಾಸಲ್ಲಿ ಅಡ್ಡಿಗೆರೆ ಎಲ್ಲಿಗೆ ಬಂದಿದೆ? ಐದು. ಏಳನೇ ಕ್ಲಾಸಲ್ಲಿ ಐದು. ಅದೇ ರೀತಿಯಾಗಿ ಎಂಟನೇ ಕ್ಲಾಸಲ್ಲಿ ಅಡ್ಡಿಗೆರೆ ಎಲ್ಲಿ ಬಂದಿದೆ? ಏಳಕ್ಕೆ ಬಂದಿದೆ. ಎಂಟನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟು? ಏಳು ಜನ. ಈ ರೀತಿಯಾಗಿ ಸ್ತಂಭ ನಕ್ಷೆ ನೋಡಿ ನಮಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ಈಸಿಯಾಗಿ ಈಸಿಯಾಗಿ ಮಾಡಿಕೊಡುತ್ತೆ. ಈಗ ಈ ಕೋಷ್ಟಕ ನೋಡ್ದೇನೆ ನಾವು ಈ ಒಂದು ಸ್ತಂಭ ನಕ್ಷೆಯ ಮೂಲಕ ತಿಳ್ಕೊಬೋದು, ಒಂದನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟ್ ಆದರು, ಎರಡನೇ ಕ್ಲಾಸಲ್ಲಿ ಎಷ್ಟು ಜನ ಅಬ್ಸೆಂಟ್ ಆದರು ಅಂತ. ಸ್ತಂಭ ನಕ್ಷೆಗೆ ಸಂಬಂಧಿಸಿದಂತೆ ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು, ಸಮಂತ ಒಂದು ಚಹಾ ತೋಟಕ್ಕೆ ಭೇಟಿ ನೀಡಿದ್ದರು ಮತ್ತು ಅಲ್ಲಿ ಕಂಡ ಕೀಟಗಳು ಮತ್ತು ರೆಕ್ಕೆ ಇರುವ ಕೀಟಗಳ ದತ್ತಾಂಶಗಳನ್ನು ಸಂಗ್ರಹಿಸಿದ್ದರು. ಅವರು ಸಂಗ್ರಹಿಸಿದ ದತ್ತಾಂಶಗಳು ಇಲ್ಲಿವೆ. ಈಗ ಒಂದು ಚಹಾ ತೋಟಕ್ಕೆ ಭೇಟಿ ನೀಡಿದಾಗ ಯಾವ್ಯಾವ ಕೀಟಗಳನ್ನು, ಎಷ್ಟು ಕೀಟಗಳನ್ನು ಕಂಡ್ರು ಅಂತ ಒಂದು ಕೋಷ್ಟಕವನ್ನು ರೆಡಿ ಮಾಡಿದ್ದಾರೆ. ಈಗ ನುಸಿಗಳು ಆರು ಕಂಡಿವೆ, ಅದೇ ರೀತಿ ಕಂಬಳಿ ಹುಳುಗಳು ಹತ್ತು, ಜೀರುಂಡೆಗಳು ಐದು, ಚಿಟ್ಟೆಗಳು ಮೂರು, ಮಿಡತೆಗಳು ಎರಡು. ಈ ದತ್ತಾಂಶಗಳನ್ನು ಪ್ರತಿನಿಧಿಸುವ ಒಂದು ಸ್ತಂಭ ನಕ್ಷೆಯನ್ನು ರಚಿಸಲು ಅವರಿಗೆ ಸಹಾಯ ಮಾಡಿ ಅಂತ. ಈ ಒಂದು ದತ್ತಾಂಶವನ್ನು ಸಂಗ್ರಹ ಮಾಡಿದಾರಲ್ವಾ, ಈ ದತ್ತಾಂಶವನ್ನು ನಾವು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಬೇಕು. ಸ್ತಂಭ ನಕ್ಷೆಯನ್ನು ನೋಡಿ, ಮೊದಲನೇದಾಗಿ ಒಂದು ಉದ್ದಗೆರೆ, ಅದೇ ರೀತಿಯಾಗಿ ಒಂದು ಅಡ್ಡಗೆರೆಯನ್ನು ಹಾಕ್ಕೋಬೇಕು. ನೆಕ್ಸ್ಟು ಇಲ್ಲಿ ಪ್ರತಿ ಒಂದೊಂದು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ಅಡ್ಡ ಸಾಲಿನಲ್ಲಿ ನಾವು ಕೀಟಗಳ ಹೆಸರನ್ನು ಬರ್ಕೊಳ್ಳೋಣ. ಅಡ್ಡ ಸಾಲಿನಲ್ಲಿ ಕೀಟಗಳ ಹೆಸರು ಯಾವ್ಯಾವುದು? ನುಸಿಗಳು, ಕಂಬಳಿ ಹುಳು, ಜೀರುಂಡೆಗಳು, ಚಿಟ್ಟೆಗಳು, ಮಿಡತೆಗಳು. ಈ ರೀತಿಯಾಗಿ ಅಲ್ಲಿ ಯಾವ್ಯಾವ ಒಂದು ಕೀಟಗಳ ಹೆಸರನ್ನು ಕೊಟ್ಟಿದ್ದಾರೋ ಅದನ್ನು ನೋಡಿ ಪ್ರತಿ ಎರಡೆರಡು ಸೆಂಟಿಮೀಟ್ರಿಗೆ ನಾವು ಕೀಟಗಳ ಹೆಸರನ್ನು ಬರ್ಕೊಂಡು ಹೋದ್ವಿ ಇಲ್ಲಿ, ಸರಿನಾ? ಈಗ ಈ ಒಂದು ಉದ್ದ ಒಂದು ಸಾಲಿನಲ್ಲಿ ಸಂಖ್ಯೆಗಳು, ಕೀಟಗಳ ಸಂಖ್ಯೆಗಳು ಕೀಟಗಳ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಅಂದರೆ ಇಲ್ಲಿ ಒಂದು ಏಕಮಾನ, ಇದು ಒಂದು ಏಕಮಾನ ಅಂದರೆ ಎರಡು ಕೀಟಗಳು ಅಂತ ತಗೊಂಡಿದ್ದೀವಿ. ಇದು ಒಂದು ಏಕಮಾನಕ್ಕೆ ಎರಡು ಕೀಟ, ಇನ್ನೊಂದು ಏಕಮಾನಕ್ಕೆ ನಾಲ್ಕು ಕೀಟ ಆಯ್ತಲ್ವಾ? ಇದು ಎರಡು ಗೆರೆಗಳು ಕೂಡೋದು ಸೊನ್ನೆ ಅಂತ ತಗೊಂಡ್ರೆ ಇದು ಒಂದು ಏಕಮಾನ ಎರಡು, ಆಮೇಲೆ ನಾಲ್ಕು ಬರುತ್ತೆ, ಆಮೇಲೆ ಆರು ಬರುತ್ತೆ, ಆಮೇಲೆ ಎಂಟು ಬರುತ್ತೆ, ಹತ್ತು ಬರುತ್ತೆ. ಈ ರೀತಿಯಾಗಿ ನಮಗೆ ಹತ್ತರವರೆಗೆ ಸಾಕು, ಯಾಕೆಂದರೆ ಅಲ್ಲಿ ಕೀಟಗಳು ಅತಿ ಹೆಚ್ಚು ಸಂಖ್ಯೆ ಇರೋದು ಹತ್ತು ಮಾತ್ರ. ಸರಿ, ಈಗ ಈ ಒಂದು ಕೋಷ್ಟಕ ನೋಡಿಕೊಂಡು ನುಸಿಗಳು ಎಷ್ಟು ಇದ್ದಾವಪ್ಪ? ಆರು. ನುಸಿಗಳು ಎಷ್ಟಿದ್ದಾವೆ? ಆರು. ಇಲ್ಲಿಗೆ ಒಂದು ಸ್ತಂಭ ನಕ್ಷೆಯನ್ನು ಎಳ್ಕೋಬೇಕು. ಅದೇ ರೀತಿ ಕಂಬಳಿ ಹುಳುಗಳು ಎಷ್ಟಿದ್ದಾವೆ ಅಂತ ಕೋಷ್ಟಕ ನೋಡಿಕೊಂಡು ಹತ್ತು, ಇದಕ್ಕೊಂದು ಸ್ತಂಭವನ್ನು ಎಳಿಬೇಕು. ಅದೇ ರೀತಿಯಾಗಿ ಎಲ್ಲ ಕೀಟಗಳಿಗೂ ಕೂಡ ಈ ಒಂದು ಉದ್ದಗೆರೆಯಲ್ಲಿ ಕೀಟಗಳ ಸಂಖ್ಯೆ ಬರ್ಕೊಂಡಿರ್ತೀವಲ್ಲ, ಅದಕ್ಕೆ ಅನುಗುಣವಾಗಿ ನಾವು ಸ್ತಂಭ ನಕ್ಷೆಯನ್ನು ರಚಿಸ್ತಾ ಹೋಗಬೇಕು. ಇದು ಈ ರೀತಿಯಾಗಿ ಬರುತ್ತೆ ಸ್ತಂಭ ನಕ್ಷೆ. ಸ್ತಂಭ ನಕ್ಷೆಗೆ ಸಂಬಂಧಿಸಿದಂಥ ಇನ್ನಷ್ಟು ಪ್ರಶ್ನೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.